ಇದು ಏನಂದರೆ ಹಸಿ ಅರಿಶಿಣ ಅಥವಾ ಒಣ ಅರಿಶಿಣ ಬೋಟದಲ್ಲಿ ಪೌಡ್ರ್ ಮಾಡಿ ಈ ನೀರಿನಲ್ಲಿ ಕುದಿಸಿ ಕುಡಿಯುವಂಥ ಇದು ಅರಿಶಿಣ, ಪ್ಯೂವರ್ ಅರಿಶಿಣ, ಬೋಟದ ಅರಿಶಿಣ ನೀರಿನಲ್ಲಿ ಕುದಿಸಿ ಕುಡಿಯುವಂಥ ಮನೆ ಮದ್ದು. ಓಕೆ, ಎಲ್ಲರೂ ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮಗೆ ಒಂದು ಹೊಸ ವಿಷಯ ತಿಳಿಸ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಒಳ್ಳೆ ಆಯುರ್ವೇದಿಕ್ಕದ ಒಂದು ನಾನು ತೋರಿಸ್ತೀನಿ ನೋಡಿ ಹೆಂಗೈತಿ. ಇದು ಅರಿಶಿಣದ ಹಚ್ಚಿದೆವು. ನಾನೇ ಸ್ವಂತ ತಲೆ ಉಪಯೋಗಿಸಿ ಒಂದು ಎಂಟು ತಿಂಗಳ ಆಚೆ ನಾನು ಅರಿಶಿಣ ಹಚ್ಚಿದ್ದೆ. ಈ ಅರಿಶಿಣ ಇಷ್ಟೊಂದು ಎತ್ತರ ಬೆಳೆದದ, ಒಳ್ಳೆಯದು ಅರಿಶಿಣ. ನಾನು ವರ್ಷನ ತೆಗಿತೀನಿ, ಒಂದು ಕೆ ಜಿ ಎರಡು ಕೆ ಜಿ ಅರಿಶಿಣ ಬೋಟ ತೆಗಿತಿರ್ತೀನಿ ನಾನು. ಈ ಥರ ಹಚ್ಚಿ ಹಚ್ಚಿ ತೆಗಿತಾ ಇರ್ತೀನಿ ವರ್ಷನ. ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು. ಪ್ಯೂವರ್ ಅರಿಶಿಣ ವಾಪರ್ಸ್ಬೇಕು. ನೋಡಿ, ನಾನು ಇಲ್ಲಿ ಹಚ್ಚಿದ್ದೀನಿ, ಇಲ್ಲಿ ಎರಡು ಮೂರು ಸಸ್ಯ ಐತಿ. ಇಲ್ಲಿ ನೋಡಿ, ಫುಲ್ ಎಲ್ಲ ಅರಿಶಿಣದ್ದು. ಈ ಅರಿಶಿಣ ಅಂದರೆ ನಿಮಗೆ ವಾಪರ್ಸಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ನಾನು ಎಲ್ಲನೂ ಟ್ರೈಲ್ ಮಾಡಿದ್ದೀನಿ, ಏನೇನು ಅಂಥೇಳಿ ನಿಮಗೆ ಗೊತ್ತಾಗ್ತದೆ. ತೆಗಿತೀನಿ ನೋಡಿ ಈಗ ಕೆದರಿ ಎಲ್ಲ ನೆಲದಲ್ಲಿ ಹೆಂಗೆ ಐತಿ, ಯಾವ ರೀತಿ ಐತಿ ಎಲ್ಲ ಇದರಲ್ಲಿ ಕಿತ್ತಿ ನಾನು ತೋರಿಸ್ತೀನಿ ನಿಮಗೆ. ಹೂವರ್ ಅರಿಶಿಣ ಅಂದ್ರೆ ಇದಕ್ಕತ್ತಾರ ಹೂವರ್ ಅರಿಶಿಣ. ಪ್ಯೂವರ್ ಅರಿಶಿಣ ತಗೊಂಡು ಈ ನಮ್ಮ ಮನೆ ಮದ್ದಿಗೆ ಒಳ್ಳೆ ಆಯುರ್ವೇದಿಕವಾದ ಪ್ಯೂವರ್ ಅರಿಶಿಣ ನೀವು ನೋಡಿ. ಇಂಥ ಅರಿಶಿಣ ವಾಪರ್ಸಿದ್ರೆ ನಮ್ಮ ಜನ್ಮಾವರಿ ನಮಗೆ ಯಾವುದು ಬೇಮಾರಿ ಬರಲ್ಲ, ಮತ್ತು ಈ ಆರೋಗ್ಯಕ್ಕೆ ಭಾಳಷ್ಟು ಒಳ್ಳೆಯದು. ಇದು ಏನು ಎಂತ ಅಂಥೇಳಿ ನಾನು ಮುಂದೆ ಹೇಳ್ತೀನಿ, ನೀವು ನೋಡಿ. ನಮ್ಮನೆ ಎದುರೇ ನಾನೇ ಹಚ್ಚಿದ್ದೀನಿ. ಈಗ ಒಳ್ಳೆ ಅರಿಶಿಣ, ಪ್ಯೂವರ್ ಅರಿಶಿಣ. ಇಂಥ ಅರಿಶಿಣ ಎಲ್ಲರೂ ವಾಪರ್ಸ್ರಿ. ಒಳ್ಳೆ ಅರಿಶಿಣ ಅಂದರೆ ಬೆಸ್ಟ್ ಕ್ವಾಲಿಟಿ. ಇದರಲ್ಲಿ ಏನು ಉತ್ಪನ್ನ ಐತಿ, ಯಾವ ಆರೋಗ್ಯಕ್ಕೆ ಏನು ಒಳ್ಳೆಯದು ಎಲ್ಲನೂ ನಾನು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮೊದಲೇ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ಹಿಡಿವೆ ಪೂರ್ತಿ ನೋಡಿ. ಒಳ್ಳೆ ಆರೋಗ್ಯಕ್ಕೆ ನಿಮಗೆ ಕೊಡುವಂಥ ಈ ಶಕ್ತಿ ಇದರಲ್ಲಿ ಐತಿ. ನೀಟಾಗಿ ತೊಳಿಬೇಕು, ಯಾಕಂದರೆ ಇದರಲ್ಲಿ ಕಲ್ಲು, ಮರಳು, ರೇತಿ ಎಲ್ಲ ಇರ್ತದೆ. ಕ್ಲೀನಾಗಿ ತೊಳೆದು ಇದು ಚೆನ್ನಾಗಿ ತೊಳಿಬೇಕು. ತೊಳೆದ್ರೆ ಅದರದ್ದೆಲ್ಲ ಮಣ್ಣಿನ ಅಂಶ ಹೋಗ್ತದೆ. ಹೋದಾಗೆ ನಮಗೆ ಏನು ಮಾಡಬೇಕು ಅಂಥೇಳಿ ಎಲ್ಲ ಆಮೇಲೆ ನಿಮಗೆ ಹೇಳ್ತೀನಿ. ಇದು ಒಳ್ಳೆಯದು, ಪ್ಯೂವರ್ ಪ್ಯೂವರ್ ನೋಡಿ ಎಷ್ಟು ಕ್ಲೀನ್ ಆಯ್ತು ತೊಳೆದು. ತಣ್ಣಗೆ ಒಂದು ಗ್ಲಾಸ್ ನೀರು, ಎರಡು ಗ್ಲಾಸ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸಿ ಎರಡು ಗ್ಲಾಸ್ ನೀರು ಒಂದು ಗ್ಲಾಸ್ ನೀರು ಆಗುವ ತನಕ ಕುದಿಯಾಕಿ, ಆಮೇಲೆ ಅದಕ್ಕೆ ತಣ್ಣಗೆ ಮಾಡಿಕೊಂಡು ಸೋಸಿ, ಸೋಸಿಕೊಂಡು ಒಂದು ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಗ್ಲಾಸು ಗ್ಲಾಸದಲ್ಲಿ ಚೆನ್ನಾಗಿ ಕುದ್ದು ಒಂದು ಗ್ಲಾಸ್ ಆಯಿತು. ಇದು ಪ್ಯೂವರ್ ಅರಿಶಿಣಂದು ಕುಟ್ಟಿ ಕುದಿಯಾಕಿ ಕುದಿಸಿ ನೀರಿದು. ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದು ಒಂದು ಗ್ಲಾಸ್ ಕುಡೀರಿ. ನಿಮಗೆ ಗ್ಯಾಸ್ಟ್ರಿಕ್ ಇರಲ್ಲ ಫಸ್ಟು, ಮತ್ತು ಶರೀರದಲ್ಲಿ ಯಾವ ರೋಗನೂ ಬರಲ್ಲ. ಬಿ ಪಿ, ಶುಗರು, ಕೊಲೆಸ್ಟ್ರಾಲು ಯಾವುದೂ ಬರಲ್ಲ, ಪೈಲ್ಸು ಬರಲ್ಲ. ಆರೋಗ್ಯಕ್ಕೆ ಒಳ್ಳೆಯದು. ಇದು ಏನು ಮಾಡ್ತದಂದರೆ ಹೊಟ್ಟೆಯಲ್ಲಿ ಒಳಗಡೆ ನಮ್ಮ ಜಠ ಕರುಳುಗಳಲ್ಲಿ ಒಳಗಡೆ ಏನು ಗಲೀಜಿರ್ತದಲ್ಲ ಅದನ್ನು ಹೊರಗಡೆ ಹಾಕಿಬಿಡ್ತದೆ ಇದು. ಇದನ್ನು ಒಂದು ಗ್ಲಾಸ್ ಕುಡಿಬೇಕು. ಬೇಕಾದರೆ ನಿಮಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನೂ ಒಂದು ತೊಟ್ಟು ಎರಡು ತೊಟ್ಟು ನಿಂಬೆಹಣ್ಣಿನ ರಸನೂ ಹಾಕಿ, ಅದೂ ಇನ್ನೂ ಒಳ್ಳೆಯದು. ಈ ಆರೋಗ್ಯಕ್ಕೆ ಬಲು ಅರಿಶಿಣ ಅಂದರೆ ನಮ್ಮ ಸೈಂಟಿಸ್ಟ್ ಪ್ರಕಾರ ಅರಿಶಿಣ ಒಳ್ಳೆಯದಿದು. ಈ ಥರ ಮಾಡಿ ಕುಡೀರಿ, ನಿಮಗೆ ಬಿ ಪಿ ಬರಲ್ಲ, ಶುಗರ್ ಬರಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ, ಮತ್ತು ಮೆದುಳು ಚುರುಕಾಗ್ತದೆ ಇದಕ್ಕೆ. ಅಂದರೆ ನಮ್ಮ ಬಾಡಿ ಪೂರ ಮ್ಯಾಗಿನ ಹಿಡಿದು ಕೆಳಗಿನ ತನಕ ನಮ್ಮ ಬಾಡಿಗೆ ಎನರ್ಜಿ ತರ್ತದೆ ಇದು. ನೋಡಿ, ನೀವು ಟ್ರೈ ಮಾಡಿ, ನಾನು ಮಾಡಿದ್ದೀನಿ. ಒಳ್ಳೆಯ ಆರೋಗ್ಯಕ್ಕೆ ಒಂದು ಇದು ಬಹಳಷ್ಟು ಉತ್ತಮವಾದ ಆಯುರ್ವೇದಿಕ. ಮತ್ತು ಇದರಲ್ಲಿ ಏನೇನು ಬೇಕು, ಏನು ಗುಣಮುಖ ಆಗ್ತದ ಮನೆಮದ್ದು, ಮತ್ತೇನು ನಿಮಗೆ ಬೇಕಾದರೆ ಕಮಿಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಫಸ್ಟ್ ಇದೆಷ್ಟು ಟ್ರೈ ಮಾಡಿ, ನಿಮಗೆ ಒಳ್ಳೇದನ್ನಿಸಿದರೆ ಕಮಿಟ್ ಮಾಡಿ, ಮತ್ತು ಅದರಲ್ಲಿ ಏನಾದರೂ ನಿಮಗೆ ಡಿಫ್ರೆನ್ಸ್ ಅನಿಸಿದರೆ ಕಮಿಟ್ ಮಾಡಿ, ನಾನು ಮತ್ತೆ ಏನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕುಡೀರಿ, ಬೇಜಾನ್ ಒಳ್ಳೆಯದಿದು.
ಒಳ್ಳೆಯ ಆರೋಗ್ಯಕವಾದ ಒಂದು ಈ ನಮ್ಮ ಬೋಟದ ಅರಿಶಿಣ, ಪ್ಯೂವರ್ ಬೋಟದ ಅರಿಶಿಣದ್ದು ಕುಟ್ಟಿ ಕುದಿಸಿ ಆರಿಸಿ ಕುಡಿಬೇಕು. ಇದರಲ್ಲಿ ಬಿ ಪಿ ಶುಗರ್ ಬರಲ್ಲ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ.
ಹೋಗಲ್ಲ.
ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಯಾವುದೇ ನಮಗೆ ಬೇಮಾರಿ ನಮ್ಮ ಹತ್ರಕ್ಕೆ ಬರೋದಿಲ್ಲ.
ವೈರಸ್.
ಮತ್ತು ಇದು ಈ ಬೋಟದ ಅರಿಶಿಣವು ಈ ನಮ್ಮ ಹಸುವಿನ ಹಾಲು ಇರ್ತದಲ್ಲ, ಹಾಲ್ದಲ್ಲಿ ಕುದ್ ಕುದಿಸಿ ಹಾಲು ಕುದಿಸಿ ಹಾಲು ಕುದಿಸಿ ಇದು ಈ ಬೋಟದ ಅರಿಶಿಣ ಒಣಗಿಸಿ ಪೌಡ್ರ್ ಮಾಡಿ ಪೌಡ್ರ್ ಹಾಲಿನಾಗ ಹಾಕಿ ಕುಡಿಬೋದು, ಅದೂ ಒಳ್ಳೆಯದು. ಹಾಲಿನಲ್ಲಿ ಕುಡಿದ್ರೆ ಇನ್ನೂ ಒಳ್ಳೆಯದು. ಹಸುವಿಂದ ಹಾಲಿಂದ ಆದಷ್ಟು ತಾ ಹಾಲಿನಲ್ಲಿ ಇರುವಂಥ ಎನರ್ಜಿ, ಕ್ಯಾಲ್ಸಿಯಮ್ಮು, ಇದು ಅರಿಶಿಣ ಎರಡೂ ಸೇರಿ ಇನ್ನೂ ನಮಗೆ ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು ಆಗ್ತದೆ. ನೋಡಿ, ಟ್ರೈ ಮಾಡಿ. ನಾನು ಕುಡ್ದಿದ್ದೀನಿ, ಕುಡಿತಾ ಇದ್ದೀನಿ. ಏನಪ್ಪ ನೀವು ಹೇಳ್ತಾ ಇದ್ದಿ, ನೀನು ಕುಡ್ದಿದ್ದೇ ಇಲ್ಲ ಅಂತ ತಿಳ್ಕೊಬೇಡಿ. ನಾನು ಕುಡಿತಾ ಇರ್ತೀನಿ ಯಾವಾಗಲೂ, ಅವಾಗವಾಗ. ದಿನ ಕುಡಿಯೋದಿಲ್ಲ, ಅವಾಗವಾಗ ಕುಡಿಬೇಕು. ಹಾಲಿನಲ್ಲಿನೂ ಬೆರೆಸಿ ಕುಡಿಬೋದು, ನೀರಿನಲ್ಲಿ ಕುದಿಸಿ ನೀರಿನಲ್ಲಿ ಹಾಕಿನೂ ಕುಡಿಬೋದು. ಎರಡು ರೀತಿ ನಿಮಗೆ ಒಳ್ಳೆಯದದ. ಶರೀರಕ್ಕೆ ಒಂದು ಉತ್ತಮವಾದ ಮನೆಮದ್ದು..